ನರೇಂದ್ರ ಮಂದಲಾರ್ ಅವರಿಗೆ. ನರೇಂದ್ರ ಮಂದಲಾರ್ ಅವರ ಸಹೋದರರು ಕನಕಪ್ಪ ಮಂದಲಾರ್ ಇವತ್ತು ನಮ್ಮೊಂದಿಗಿದ್ದಾರೆ. ಆ ಕನಕಪ್ಪ ಮಂದಲಾರ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಆ, ಇದೀಗಾಗಲೇ ಅಣ್ಣ ನರೇಂದ್ರ ಮಂದಲಾರ್ ಅವರು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದಾರೆ. ಹಾಗೆ ಗುಣಮುಖರಾಗುವಂಥ ಭರವಸೆಯನ್ನು ನೀಡಿದ್ದಾರೆ. ಹಾಗೆ ತಾವು ಸಹ ಇವತ್ತು ಹೊಸ ಹೊಸ ಅನುಭವಗಳನ್ನ ತಗೊಳ್ತಾ ಇದ್ದೀರಿ. ಅಂದಾಗೆ ತಮ್ಮ ವಯಸ್ಸಿನ ಮಾಹಿತಿಯನ್ನು ನಮಗೇನಾದರೂ ಹೇಳ್ತೀರಾ?
ಏನಿಲ್ಲ ಸರ್, ನಮ್ಮ ಏಜ್ ಬಂದು ತರ್ಟಿ ಟೂ.
ಓಕೆ, ನರೇ ನರೇಂದ್ರ ಮಂದಲಾರ್ ಅವರ ಸಹೋದರ ಕನಕಪ್ಪ ಮಂದಲಾರ್ ಅವರ ವಯಸ್ಸು ಮೂವತ್ತೆರಡು. ಆ ವೀಕ್ಷಕರೇ, ನಾವು ಒಂದನ್ನು ತಿಳಿದುಕೊಳ್ಬೇಕು, ಇವತ್ತು ಎಲ್ಲೋ ಕಟ್ಟೆಗೆ ಕೊಟ್ಟು ಹರಟೆ ಹೊಡೆಯುವಂಥ ಮೂವತ್ತೆರಡು ವಯಸ್ಸಿನ ಯುವಕರನ್ನ ನಾವು ಗಮನಿಸ್ತಾ ಇರ್ತೀವಿ. ಅದರ ಮಧ್ಯೆನೂ ಅಪೂರ್ವವಾಗಿರ್ತಕ್ಕಂಥ ಅದ್ಭುತವಾಗಿರುವಂಥ ಸಮಾಜ ಸೇವೆಯಲ್ಲಿ ತೊಡ್ಕೊಳ್ತಾ ಇದ್ದಾರೆ. ಸಮಾಜ ಸೇವೆ ಅಂತಲೇ ಭಾವಿಸ್ಬೋದು. ಅಲ್ಲಿ ಅಲ್ಪ ಸ್ವಲ್ಪ ಖರ್ಚು ವೆಚ್ಚಗಳೇನೋ ಬರ್ಬೋದು, ಶುಲ್ಕಗಳಿರ್ಬೋದು, ಯಾವುದೇ ಇರಲಿ, ಫ್ರೀಯಾಗಿ ಬಯಸೋದು ಸ್ವಲ್ಪ ತಪ್ಪಾಗುತ್ತೆ. ಹಾಗಾಗಿ ಅವ್ರಿಗೆ ತಕ್ಕ ಹಾಗೆ ಅವರು ಶುಲ್ಕಗಳನ್ನೇನೋ ಅಲ್ಲಿ ನಿಗದಿ ಮಾಡಿರ್ಬೋದು. ಆದರೆ ಅದೊಂದು ಸಮಾಜ ಸೇವೆ. ಆ ಒಂದು ಸಮಾಜ ಸೇವೆಯಲ್ಲಿ ಆ, ಯುವಕರಾಗಿರ್ತಕ್ಕಂಥ ಕನಕಪ್ಪ ಮಂದಲಾರ್ ಅವರು ಭಾಗಿಯಾಗಿರೋದು ಹೆಮ್ಮೆಯ ವಿಷಯ. ಹಾಗೆ ಕನಕಪ್ಪ ಮಂದಲಾರ್ ಅವರೇ, ತಮ್ಮ ಅನುಭವ ಹೇಗಿದೆ ಮತ್ತು ಯಾವ ಯಾವ ತರಹದ ರೋಗಿಗಳಿಗೆ, ಅಂದರೆ ಎಲುಬು ಮತ್ತು ಕೀಲು ಸಂಬಂಧಿಸಿದ ಕಾಯಿಲೆಗಳಿಗೆ ಒಳಗಾದ ರೋಗಿಗಳಿಗೆ ತಾವು ಚಿಕಿತ್ಸೆ ನೀಡಿದ್ದೀರಿ ಅನ್ನೋದನ್ನ ನಮ್ಮ ಜೊತೆಗೆ ಹಂಚಿಕೊಳ್ತೀರಾ?
ಅದೇ ಸರ್, ಇನ್ನೊಂದು ಏನಂದರೆ ಫಸ್ಟ್ನೇದು ಹೇಳ್ಬೇಕಂದ್ರೆ ನಾವು ಕಲ್ತಿರೋದು ಫಸ್ಟು ನಮ್ಮ ತಂದೆಯವರಿಂದ.
ಓಕೆ
ತಂದೆಯವರು ಇಂದನ ಅವ್ರು ನಾವು ಚಿಕ್ಕವ್ರು ಇನ್ನು ಎಷ್ಟು ಬರೀ ಹದಿನೈದು ವರ್ಷ
ಓಕೆ ಆವಾಗ ತಮಗೆ ಹದಿನೈದು ವರ್ಷ.
ನಮಗೆ ತಿಳುವಳಿಕೆ ಹದಿನೈದು ವರ್ಷದಿಂದ ಹಿಡಿದು ತಂದೆಯವ್ರ ಕೈಯಲ್ಲಿ, ಆಮೇಲೆ ತಂದೆಯ ಹತ್ರ ಕಲಿತು ಕಲಿತು ಆಮೇಲೆ ನಮ್ಮ ಫಾದರ್ ನಮ್ಮ ನರೇಂದ್ರಪ್ಪರು ಅಂತೇಳಿ ನಮ್ಮ ಫಾದರ್ ಅವ್ರ ಕಡ್ಲೇನೆ ಜಾಸ್ತಿ ನಾನು ಟ್ರೈನಿಂಗ್ ಇದೆಲ್ಲ.
ಓಕೆ
ಯಾವ ಥರ ಮೂಳೆ ಮುರಿದ್ರೆ ಯಾವ ಥರ ಜೋಡಿಸ್ಬೇಕು, ಯಾವ ಥರ ಇಲ್ಲ, ಅವರೆಲ್ಲ ನಮಗೆ ಕೈ ಹಿಡಿದು ತಿದ್ದಿ ಹೇಳ್ತಾರೆ. ಜಾಸ್ತಿ ಹೊರಗಡೆ ಈ ಥರ ಈ ನಮ್ಮದು ವೈದ್ಯ ಇರೋದರಿಂದ ಮುಂದೆ ಇದು ಕಂಟಿನ್ಯೂ ಇರಲಿ ಪಾರಂಪರಿಕ ವೈದ್ಯ. ನಮ್ದು ಯಾವುದು ಮೆಡಿಸಿನ್ ಯಾವ ಅವಶ್ಯಕತೆಯೇ ಇರಲ್ಲ, ಬರೀ ಆಯುರ್ವೇದಿಕ್ ಎಲೆಗಳಿಂದ ಮಾಡೋದು. ಹಾಂ,
ಓಕೆ, ಖಂಡಿತ ಅದನ್ನೊಂದು ಇವರು ಖಚಿತಪಡಿಸ್ತಾ ಇದ್ದಾರೆ. ನಾವು ಯಾವುದೇ ರೀತಿಯ ಆ, ಈ ಒಂದು ಇಂಗ್ಲೀಷ್ ಮೆಡಿಸಿನ್ ಅಂತ ನಾವೇನು ಕರಿತೀವೋ ಆ ಮೆಡಿಸಿನ್ಸ್ಗಳಿಗೆ ಅಡಿಕ್ಟ್ ಆಗದ ಹಾಗೆ, ಯಾವುದೇ ದುಷ್ಪರಿಣಾಮಗಳು ಉಂಟಾದ ಹಾಗೆ, ಅಡ್ಡ ಪರಿಣಾಮಗಳು ಉಂಟಾಗದ ಹಾಗೆ ಬರೀ ಈ ಗಿಡಮೂಲಿಕೆಗಳು, ನಾವು ಇದನ್ನು ನಮ್ಮ ಪೂರ್ವಜರು ನೆನೆಸ್ಕೊಳ್ಬೋದು. ಹಿಂದಿನ ಕಾಲಮಾನಗಳಲ್ಲಿ ಸಹಜವಾಗಿ ಗಿಡಮೂಲಿಕೆಗಳನ್ನು ಅವುಗಳನ್ನೇ ಔಷಧಿಯಾಗಿ ಬಳಸ್ಕೊಳ್ತಾ ಇದ್ರು ಮತ್ತು ಹಣ್ಣು ಹಂಪಲುಗಳನ್ನು ತಿಂದೇ ತಮ್ಮ ಆಯಸ್ಸನ್ನು ವೃದ್ಧಿಗೊಳಿಸ್ಕೊಳ್ಳುವಂಥ ಸಮಯವನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ಬೋದು. ಹಾಗೆ ಮತ್ತೆ ಇನ್ನೇನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಅಷ್ಟು. ಇನ್ನೊಂದು ಏನಂದರೆ ಎಲೆಗಳು ಇಂದ ನಾವೇನು ತಯಾರು ಮಾಡ್ತೀವಿ ಸರ್ ಔಷಧಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ.
ಓಕೆ
ಅದು ನಮಗೂ ಎಲ್ಲ ಫಸ್ಟ್ನೇಲಿದ್ದ ಏನು ಗೊತ್ತಿಲ್ಲ, ನಮ್ಮ ತಂದೆಯವರು ನಮ್ಮ ಬ್ರದರ್ ಎಲ್ಲ ಹೇಳ್ಕೊಂತ ಈ ರೀತಿ ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ನಮ್ದು ಯಾವುದೇ ತೊಂದರೆ ಇರಲ್ಲ. ಯಾವುದೇ ಮೂಳೆ ಕಟ್ಟಾದರೆ ಈ ರೀತಿ ಈ ಥರ ಔಷಧಿ ಇದು ಬರುತ್ತೆ. ಮುಂದೆ ಇದೇ ಎಷ್ಟೋ ಬಡ ಜನಗಳು ಬರ್ತಾರೆ, ಅವ್ರ ಅನುಕೂಲಕ್ಕಾಗಲಿ ನನ್ನಿಂದನೇ ಕಡೆ ಆಗಬಾರ್ದು.
ಓಕೆ
ಇದು ನಮ್ಮ ಪಾರಂಪರಿಕ ವೈದ್ಯ ಮಂದಲಾರ್ ಕುಟುಂಬದಿಂದ ಹಿಡಿದು ಮುಂದೆ ಇದು ಕಂಟಿನ್ಯೂ ಆಗಲಿ, ಇಲ್ಲಿಗೆ ಬಿಡಬಾರ್ದು. ಬ ಎಷ್ಟೆಷ್ಟೋ ಬಡ ಜನಗಳು ಬರ್ತಿರ್ತಾರೆ.
ಎಲ್ಲೋ ಒಂದು
ಓಕೆ, ಮತ್ತೊಂದು ಒಂದು ಆ, ಪ್ರಶ್ನೆ. ಈ ಮಂದಲಾರ್ ಕುಟುಂಬ ಅಂದ್ರೇನೆ ಧನ್ವಂತರ ನಿಲಯ, ಧನ್ವಂತರ ನಿಲಯ ಅಂದ್ರೇನೆ ಮಂದಲಾರ್ ಕುಟುಂಬ ಅನ್ನುವಂಥ ಹೆಸರು ಈಗ ರಾಜ್ಯಾದ್ಯಂತ ಕೇಳಿ ಬಂದಿದ್ದು. ಆ ರಾಜ್ಯದ ವಿವಿಧ ಮೂಲೆಯ ಜಿಲ್ಲೆಗಳ ಜನರನ್ನ ನಾವು ಅವ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಾಗ ಖಂಡಿತವಾಗಿ ಭರವಸೆ ನೀಡಿದ್ದಾರೆ. ಇವುಗಳ ಮಧ್ಯೆ ಮತ್ತೊಂದನ್ನು ನಮ್ಮ ಕನಕಪ್ಪ ಮಂದಲಾರ್ ಒಂದು ಸ್ಪಷ್ಟನೆಯನ್ನು ನೀಡಿದರು. ಇಲ್ಲಿ ಯಾವುದೇ ರೀತಿಯ ಶ್ರೀಮಂತ ವರ್ಗ, ಬಡವರ್ಗ ಅಂತ ಭೇದ ಭಾವಗಳು ಇಲ್ಲವೇ ಇಲ್ಲ ಸರ್. ಎಲ್ರಿಗೂ ಸಮಾನವಾಗಿ ನಾವು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಸೇಮ್ ಒಂದೇ ಬಗೆಯ ಶುಲ್ಕವನ್ನು ನಿಗದಿ ಮಾಡಿರ್ತೀವಿ. ಅಲ್ಪ ಸ್ವಲ್ಪ ಶುಲ್ಕ ಇರುತ್ತೆ. ಆ, ಬೇರೆದಕ್ಕೆ ಹೋಲಿಕೆ ಮಾಡಿದ್ರೆ ಅದೇನು ಬೃಹತ್ ಆಕಾರದಲ್ಲಿ ಇರೋದಿಲ್ಲ, ಅಲ್ಪ ಸ್ವಲ್ಪ ಇರುತ್ತೆ ಅನ್ನುವಂಥ ಸ್ಪಷ್ಟನೆಯನ್ನು ಕೊಡ್ತಾ ಇದೆ. ಅದ್ರ ಜೊತೆ ಮತ್ತೇನು ಹೇಳ್ತಾರೆ ಕೇಳೋಣ.
ಇನ್ನೊಂದು ಏನಂದ್ರೆ ಸರ್, ಇದು ಶುಲ್ಕ ಅಂತ ಬರಲ್ಲ. ಯಾಕಂದ್ರೆ ನಮ್ಮ ತಂದೆಯವ್ರು ಕಲಿಸಿದ್ದು ನಮಗೆ ಬಡ ಜನಗಳಿಗೆ ಆಯುರ್ವೇದಿಕ್ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅವ್ರ ಅನುಕೂಲತೆಗೆ ಮಾಡೋದು. ಶ್ರೀಮಂತರು ಬಡವರು ಇದರಲ್ಲಿ ಬರಲ್ಲ.
ಓಕೆ
ಆಮೇಲೆ ಇಷ್ಟೇ ಅವ್ರಿಗೆ ಅಮೌಂಟ್ ಇರಲಿ, ಇಷ್ಟೇ ಅಮೌಂಟ್ ಅಂತ ಫಿಕ್ಸ್ ಮಾಡಲ್ಲ. ಆಮೇಲೆ ನಾವು ಒಂದು ವೇಳೆ ನಮ್ಮದು ಒಂದು ಅದೇ ಕೆಲಸ ಅಲ್ಲ, ಮುಂದೆ ನಮ್ದು ಯಾವುದಾದ್ರೂ ನಡಿಬೇಕಾದ್ರೆ ಅದು ಏನು ಯಾವುದೇ ರೀತಿಯಿಂದ ದುಡ್ಡಿನ ಅವಶ್ಯಕತೆ ನಾವು ಯಾವುದೇ ಇದರಲ್ಲಿ ಡಿಮ್ಯಾಂಡ್ ಇಡಲ್ಲ.
ಓಕೆ
ಪ್ರತಿಯೊಬ್ಬ ಬಡವರು ಎಂಥ ರೋಗಗಳು ಬಂದೆ ಅಂದ್ರೆ ಪಾಪ ಅವ್ರನ್ನ ಮನೆಯಲ್ಲಿ ವಸ್ತಿ ಇಟ್ಟು ದೂರದಿಂದ ಅವ್ರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಇದಿಲ್ಲ ಅಂದ್ರೆ ಅವ್ರು ವಸ್ತಿ ಇರ್ತಾರೆ.
ಓಕೆ ಖಂಡಿತವಾಗಿ ಆ ಕೆಲಸನೂ ಆಗಿದೆ ಅಂತ ಅನ್ಸುತ್ತೆ.
ಕೆಲಸ.
ಆ, ಮಂದಲಾರ್ ಫ್ಯಾಮಿಲಿಯಿಂದ ಈಗ ಯಾವುದೇ ರೋಗಿಗಳು ಹೊರಗಿಂದ ಬಂದಿರ್ತಾರೆ, ವಸತಿಯ ಸಮಸ್ಯೆ ಎದುರಿಸಿರ್ತಾರೆ, ಒಂದು ದಿನ ಇಲ್ಲಿ ಉಳಿಯುವಂಥ ಸಾಧ್ಯತೆಗಳಿದ್ರೆ ಖಂಡಿತ ನೀವು ಮನೆಯಲ್ಲೇ ಉಳಿಸ್ಕೊಂಡವ್ರನ್ನ ಕೇರ್ ತಗೊಳ್ತೀರಾ ಅಂದಂಗಾಯ್ತು. ತುಂಬ ಧನ್ಯವಾದಗಳು ಸರ್ ಈ ಒಂದು ವಿಶೇಷ ಮಾಹಿತಿಗೆ. ಹಾಗೆ ಆ, ಮತ್ತೆ ಈಗ ಆ, ಕನಕಪ್ಪ ಮಂದಲಾರ್ ಅವರು ನಮ್ಮೊಂದಿಗೆ ವಿಶೇಷ ಮಾಹಿತಿಯನ್ನು ಎಷ್ಟೆಲ್ಲ ಹಂಚಿಕೊಂಡಿದ್ದಾರೆ, ಅದರ ಜೊತೆ ಮತ್ತಿನ್ನೇನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಆ, ಸಮಯವನ್ನು ಕೊಡೋಣ.
ಇನ್ನೊಂದು ಸರ್ ಹೇಳ್ಬೇಕಂದ್ರೆ, ಮೂಳೆ ಯಾವುದೇ ಆಗಲಿ ಕಟ್ಟಾಗಲಿ, ಬಾಡಿ ಯಾವುದೇ ಮೂಳೆ ಮುರಿದ್ರೂ ಕೂಡ ನಮ್ಮ ಹತ್ರ ಒಂದೂವರೆಯಿಂದ ಎರಡು ತಿಂಗಳ ಒಳಗಡೆ ಗುಣಮುಖ ಆಗ್ತಾರೆ.
ಓಕೆ ಓಕೆ, ಖಂಡಿತ ಆಗಲೇ ಅಣ್ಣವರು ಸಹ ಮಾಹಿತಿಯನ್ನು ಕೊಟ್ಟಿದ್ರು ಇದ್ರ ಬಗ್ಗೆ. ಆ, ಇವರು ತಾವಾಗಿ ತಾವೇ ಅದರ ಬಗ್ಗೆ ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಏನು ಅಂದ್ರೆ ಖಂಡಿತ ಅದು ದೇಹದ ಯಾವ ಭಾಗವೇ ಅಂದ್ರೆ ಯಾವುದೇ ಭಾಗದ ಮೂಳೆ ಅಥವಾ ಕೀಲು ಮುರಿತಕ್ಕೆ ಒಳಗಾಗಿದ್ರೆ ಖಂಡಿತ ಮ್ಯಾಕ್ಸಿಮಮ್ ಟೈಮ್ನವ್ರು ಹೇಳ್ತಾ ಇದ್ದಾರೆ ಎರಡು ತಿಂಗಳಿಂದ ಒಂದರಿಂದ ಎರಡು ತಿಂಗಳು ಅಂತಾರೆ. ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡರಿಂದ ಎರಡೂವರೆ ತಿಂಗಳು ಅನ್ಕೊಳ್ಳೋಣ. ಸೊ ಅಷ್ಟರೊಳಗಡೆ ಅವರು ಅದನ್ನ ಗುಣಮುಖರನ್ನಾಗಿ ಮಾಡ್ತಾರೆ ಅನ್ನೋದು ಅತ್ಯಂತ ಇದೊಂದು ಸವಾಲಿನ ಕಾರ್ಯ ಅಂತಾನೆ ಹೇಳ್ಬೋದು, ಚಾಲೆಂಜಿಂಗ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಸೊ ಇವುಗಳ ಮತ್ತೆ
ಅಷ್ಟಲ್ಲದೆ ಸರ್, ಮುಂದೆ ಒಬ್ಬೊಬ್ಬ ಜನರು ಹಿಂದೆ ತಂದೆ ತಾಯಿ ಇರಲ್ಲ, ಅವ್ರ ಹಿಂದೆ ಯಾರೂ ಇರಲ್ಲ ಇರಲ್ಲ. ಬಟ್ ಅವ್ರಿಗೆ ಕಾಳಜಿ ಮಾಡೋಕೆ ಆಗಿಲ್ಲ ಅಂದರೂ ಕೂಡ ಅಂಥವ್ರು ನಾವು ಮನೇಲಿಟ್ಟು ಎಲ್ಲೋ ಒಬ್ಬರು ಬರ್ತಿರ್ತಾರೆ, ಎಲ್ಲರೂ ಇದ್ದವರು ಇರಲ್ಲ.
ಓಕೆ, ಹೌದು,
ಅಂಥವ್ರ ಮನೇಲಿ ಇಟ್ಕೊಂಡು ಅವ್ರನ್ನ ಕಾಳಜಿ ಮಾಡಿ ಅವ್ರಿಗೆ ಆರಾಮಾದ್ಮೇಲೆ ಕೂಡ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿದ್ದೀವಿ.
ಖಂಡಿತ ಮತ್ತೊಂದು ಹೇಳ್ತಾ ಇದ್ದಾರೆ, ಯಾರು ಕೇರ್ ಟೇಕರ್ಸ್ ಇಲ್ಲ ಅಂದ್ರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತ ಮಂದಲಾರ್ ಫ್ಯಾಮಿಲಿ ಅಂದ್ರೆ ಈ ಒಂದು ಧನ್ವಂತರಿ ನಿಲಯ ಕನಕಗಿರಿಯ ಈ ಒಂದು ಗುಡ್ದೂರ್ ರಸ್ತೆಯಲ್ಲಿ ಬರುವಂತಹ ಈ ಒಂದು ಮನೆಯ ಹತ್ರ ನೀವು ಬಂದ್ರೆ ಸಾಕು, ಅವರು ತಮ್ಮನ್ನ ಸ್ವಾಗತಿಸ್ಕೊಳ್ತಾರೆ. ಸ್ವಾಗತಿಸ್ಕೊಂಡು ಆ ಅವ್ರಿಗೇನು ಬೇಕು ಮುಖ್ಯವಾದ ಚಿಕಿತ್ಸೆಯನ್ನು ನೀಡಿ ಅದಕ್ಕೆ ತಮ್ಮನ್ನ ಕೇರ್ ಟೇಕರ್ ಆಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಹತ್ರ ಯಾವುದೇ ಆ, ಚಿಕಿತ್ಸೆಗೆ ಬಂದಂಥ ವ್ಯಕ್ತಿಗಳಿರ್ಬೋದು, ಅವ್ರು ಗುಣಮುಖರಾಗಿಯೇ ಹೋಗ್ಲಿಕ್ಕೆ ನಾವು ಸಹಕಾರಿಯನ್ನ ನೀಡ್ತೀವಿ ಅಥವಾ ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ
ಅಷ್ಟೇ ಅಲ್ಲದೆ ಸರ್, ಏನು ನಮ್ಮ ತಂದೆಯವರು ನಮ್ಮ ಬ್ರದರ್ ಏನು ಮಾಡ್ಕೊಂಡು ಬಂದಾರಲ್ಲ, ಕಂಟಿನ್ಯೂ ಕೂಡ ನಾವು ಅದನ್ನು ವಿಶ್ವಾಸ ಉಳ್ಸ್ಕೊತೀವಿ. ಜನರ ಮಧ್ಯೆ ಏನೈತಿ, ಯಾವುದೇ ಹಣದ ಬಗ್ಗೆ ನಾವು I S ಪಡ್ಲಾರ್ದೇನೆ ಅವರು ಎಂಥ ಕಷ್ಟದಲ್ಲಿ ಎಲುಬು ಮುರಿದ್ರು ಕೂಡ ಅದು ಗುಣಮುಖ ಮಾಡಲಿಕ್ಕೆ ನಾವು ಯಾವಾಗಲೂ ತಯಾರಾಗಿರ್ತೀವಿ ಅಂತ.
ಓಕೆ, ಖಂಡಿತ ಆ, ನಮ್ಮ ಈ ಒಂದು ಸರ್ವಿಸ್ ಆಲ್ವೇಸ್ ಸಿಗುತ್ತೆ ಅಂತಾನೆ ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಆ, ಮತ್ತೊಂದು ಈ ಗಿಡಮೂಲಿಕೆಗಳನ್ನು ನೀವೇನು ಹುಡುಕ್ತಾ ಇರ್ತೀರಲ್ಲ ಸರ್, ಅಷ್ಟು ಈಸಿಯಾಗಿ ಈಗ ಸಿಗೋದು ತುಂಬಾನೇ ಕಷ್ಟಕರ.
ಹೌದು
ಯಾಕಂದ್ರೆ ಅರಣ್ಯ ಸಿಗೋದೇ ತುಂಬಾನೇ ರೇರ್ ಅಂತ ಅಂತೀವಿ ನಾವು. ಅಂಥ ಸಮಯದಲ್ಲಿ ನೀವೇನು ಕಾಡು ಪ್ರದೇಶಗಳಿಗೆ ಹೋಗ್ತೀರೋ ಅಥವಾ ಗುಡ್ಡಗಾಡು ಪ್ರದೇಶ ಎಲ್ಲವೂ ಮಿಶ್ರಿತ ಜಾಗಕ್ಕೆ ಹೋಗಿ ಇದನ್ನು ಹುಡುಕ್ತೀರೋ ಅಂತ?
ಸರ್, ಇದು ಔಷಧ ಅಂತ ಬಂದರೆ ಭಾಳ ಕಷ್ಟ ಸರ್. ಇದು ನಮ್ಮ ಔಷಧಿ ಸಿಗಬೇಕಾದ್ರೆ ಕಾಡು ಗುಡ್ಡ ಎಲ್ಲೆಲ್ಲೋ ಅಡ್ಡಾಡಿ ಪಾಪ ನಮ್ಮ ನಮಗಂತೂ ಆಗಲ್ಲ ಅಡ್ಡಾಡಕ್ಕೆ.
ಓಕೆ
ಸಾಕಷ್ಟು ಜನ ಪೇಷಂಟ್ ಬರ್ತಿರ್ತಾರೆ, ಪಾಪ ಕೈಯಲ್ಲಿ ನಮ್ಮ ಹುಡುಗರು ಇರ್ತಾರೆ, ಅವ್ರಿಗೇನು ಖರ್ಚು ವೆಚ್ಚ ಅದೆಲ್ಲ ಕೊಟ್ಟು ಕಾಡು ಕಾಡು ಅಡ್ಡಾಡಿ ಗುಡ್ಡ ಆ ನೀರಿನ ಎಲ್ಲಿ ಇದು ಇರುತ್ತೆ ಜಾಸ್ತಿ ಅಲ್ಲೆಲ್ಲ ಔಷಧಿ ಇರಲ್ಲ.
ಓಕೆ ಓಕೆ
ಬೇಸಿಗೆಯಲ್ಲೆಲ್ಲ ತುಂಬ ಕಷ್ಟ ಇದು ಸಿಗೋದು.
ಓಕೆ
ಅವಾಗ ಅದೆಲ್ಲ ಸ್ಟಾಕ್ ನಾವು ಮಾಡ್ಬೇಕಂದ್ರೆ ಭಯಂಕರ ಕಷ್ಟದ ಆಗ್ತದೆ ಸರ್.
ಅಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಒಟ್ಟಾರೆಯಾಗಿ ನಾವೇನು ಸುಲಭವಾಗಿ ಈ ಒಂದು ಆಯುರ್ವೇದಿಕ್ ಗಿಡಮೂಲಿಕೆ ಔಷಧಿಯನ್ನ ಅವರಿಂದ ತೆಗೆದುಕೊಳ್ತೀವೋ ಅದನ್ನು ಅವ್ರು ಸುಲಭವಾಗಿ ತಂದಿರೋದಿಲ್ಲ, ಅದರ ಹಿಂದೆ ಹರಸಾಹಸನೆ ಇರುತ್ತೆ ಅನ್ನುವಂಥ ಒಂದು ಪದವನ್ನು ಹೇಳ್ತಾ ಇದ್ದೀರಿ. ಖಂಡಿತ ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳನ್ನು ಸುತ್ತಾಕ್ತೀವಿ ಸರ್, ಅಲ್ಲಿ ಹೋಗಿ ಸಂಗ್ರಹಣೆ ಮಾಡಿ ಇಟ್ಕೊಳ್ತೀವಿ. ಹಾಗೆ ಇದನ್ನ ವಿಶೇಷವಾಗಿ ಈ ಬೇಸಿಗೆ ಸಮಯ ಬಂದರೆ ನಮಗೆ ಗಿಡಮೂಲಿಕೆಗಳು ಸಿಗೋದೇ ಕಷ್ಟ, ಅವುಗಳನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಆ ಬೇಸಿಗೆ ಸಮಯದಲ್ಲಿಯೂ ಸಹ ಆ, ತುಂಬಾನೇ ಕಷ್ಟಪಡಬೇಕಾಗುತ್ತೆ ಗಿಡಮೂಲಿಕೆಗಳನ್ನ ಹುಡುಕ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇವುಗಳ ಜೊತೆಗೆ ಆ, ಮತ್ತೊಂದು ಕೊನೆಯ ಪ್ರಶ್ನೆ ತಮಗೆ, ಆ, ಒಟ್ಟಾರೆಯಾಗಿ ನೀವೀಗ ಹೇಗೆ ಮುಂದುವರಿಸ್ತಾ ಇದ್ದೀರಿ ಇದನ್ನ ಪಾರಂಪರಿಕವಾಗಿ ಮುಂದಿನ ತರಬೇತಿಯನ್ನ ಯಾರಿಗಾದ್ರೂ ನೀಡ್ತಾ ಇದ್ದೀರಾ ಮನೆಯಲ್ಲಿ ಅಂತ?
ಹಾಗೆ ಸರ್, ಹಿಂದೆ ಹೆಂಗೆ ನಮ್ಮ ಫಾದರ್ ನಮ್ಮ ಬ್ರದರ್ ನಾವು ಈಗ ನೆಕ್ಸ್ಟ್ ಹಂಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದು ಸತತವಾಗಿ ಜನಸೇವೆ ಇರಲಿ.
ಓಕೆ ಓಕೆ ಈಗ ಮಂದಲಾರ್ ಫ್ಯಾಮಿಲಿಯವ್ರದ್ದು ಈ ಒಂದು ಆಯುರ್ವೇದಿಕ್ ಔಷಧಿ ವಿತರಣೆ, ಗಿಡಮೂಲಿಕೆ ಕಾರ್ಯದ ವಿತರಣೆ ಕಾರ್ಯ ಏನಿದೆ ಅಂದರೆ ಒಟ್ಟಾರೆಯಾಗಿ ಈ ಒಂದು ಆ, ವಿಶೇಷ ಕಾರ್ಯ ನಮಗೆ ಕೊನೆಗೊಳ್ಳಬಾರ್ದು ಸರ್. ನಮ್ಮ ತಾತನವರು ಮನಸ್ಸು ಮಾಡಿ ಅವ್ರ ಮಕ್ಕಳಿಗೆ ತಿಳಿಸಿದ್ದಾರೆ, ಅವ್ರ ಮಕ್ಕಳು ಮನಸ್ಸು ಮಾಡಿ ನಮಗೆ ತಿಳಿಸಿದ್ದಾರೆ. ನಾವು ಸಹ ಸಹೃದಯತೆಯಿಂದ ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ತಾ ಇದ್ದೀವಿ, ಆ ಕಲೆಯನ್ನು ಕಲಿಸ್ತಾ ಇದ್ದೀವಿ. ಜೊತೆಗೆ ಅದನ್ನು ಹಾಗೆ ಮುಂದೆ ಅಚ್ಚಳಿಯದೆ ಈ ಮಂದಲಾರ್ ಕುಟುಂಬ ಅಂದರೆ ಸಾಕು ನೆನಪಾಗಬೇಕು. ಆಯುರ್ವೇದಿಕ್ ಚಿಕಿತ್ಸೆ, ಗಿಡಮೂಲಿಕೆ ಚಿಕಿತ್ಸೆ, ಎಲುಬು ಮತ್ತು ಕೀಲು ರೋಗಿಗಳಿಗೆ ನೀಡುವಂಥ ಚಿಕಿತ್ಸಾ ನಿಲಯ ಇದು ಅನ್ನುವಂಥದ್ದನ್ನು ನಾವು ಪಾರಂಪರಿಕವಾಗಿ ಉಳಿಸಿಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆ ನೀಡ್ತಾರೆ. ಒಟ್ಟಾರೆಯಾಗಿ ವೀಕ್ಷಕರೇ, ಆ, ನಾವು ಇವತ್ತು ಒಂದು ವಿಶೇಷ ವ್ಯಕ್ತಿಗಳ ಪರಿಚಯವನ್ನು ಮಾಡ್ಕೊಂಡಿದ್ವಿ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ವಿಶೇಷ ಸ್ಥಳ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ಆ, ಈ ಒಂದು ಚಿಕಿತ್ಸೆಗೆ ಅವಶ್ಯಕತೆ ಇರುವಂಥವರು ಅಂದರೆ ತಮಗೆ ಯಾವುದೇ ರೀತಿಯ ಎಲುಬು ಮತ್ತು ಮೂಳೆಗಳು ಮುರಿತಕ್ಕೆ ಒಳಗಾಗಿದ್ದಾಗ ಮತ್ತು ಏನಾದರೂ ಸಮಸ್ಯೆಗಳು ಉಂಟಾಗಿದ್ದಲ್ಲಿ ಖಂಡಿತ ತಾವುಗಳು ತಪ್ಪದೇ ಆ, ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಕನಕಗಿರಿ ಪಟ್ಟಣದಲ್ಲಿರುವಂತಹ, ಅಂದರೆ ಮುಖ್ಯವಾಗಿ ಗುಡದೂರ್ ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿಯಾಗಿ ತಮಗೆ ಬೇಕಾಗಿರುವಂಥ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ರೀತಿಯಲ್ಲಿ ನಾವಾಗಲೇ ಸ್ಪಷ್ಟನೆಯನ್ನು ತೆಗೆದುಕೊಂಡಿದ್ದೀವಿ ಅವರಿಂದ. ಹಾಗಾಗಿ ಈ ಒಂದು ಗುಡದೂರ್ ಮುಖ್ಯ ರಸ್ತೆಯಲ್ಲಿರುವಂಥ, ಅಂದರೆ ಕನಕಗಿರಿ ಗ- ಪಟ್ಟಣದಲ್ಲಿರುವ ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿ ನೀಡುವ ಮೂಲಕ ಮುಂದಿನ ಮಾಹಿತಿಗಳನ್ನು ತಾವೆಲ್ಲರೂ ತೆಗೆದುಕೊಳ್ಬೋದು. ಜೊತೆಗೆ ಚಿಕಿತ್ಸೆಯನ್ನು ಸಹ ತೆಗೆದುಕೊಂಡು ಆದಷ್ಟು ಬೇಗನೆ ತಮ್ಮೆಲ್ಲ ಈ ಒಂದು ಎಲುಬು ಮತ್ತು ಕೀಲು ಸಮಸ್ಯೆಗಳಿದ್ದರೆ ಅವುಗಳಿಂದ ಗುಣಮುಕ್ತರಾಗಿ, ಹಾಗೆ ಈ ಒಂದು ಮಂದಲಾರ್ ಕುಟುಂಬದ ಈ ಒಂದು ಚಿಕಿತ್ಸಾ ಕಾರ್ಯ ಏನಿದೆ, ಆಯುರ್ವೇದಿಕ್ ಚಿಕಿತ್ಸಾ ಕಾರ್ಯ, ಆ, ಪಾರಂಪರಿಕವಾಗಿ ಇನ್ನೂ ನೂರಾರು ಮ್, ತಲೆಮಾರುಗಳನ್ನು ಕಾಣಲಿ ಅಂತ ಹಾರೈಸ್ತಾ ನಮ್ಮ ಸ್ಪೂರ್ತಿಸೆಲೆ ಈ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಬ್ಲಾಗ್ ಪುಟದಿಂದ ನಾವು ಹಾರೈಸ್ತಾ ತಮ್ಮೆಲ್ಲರ ಪರವಾಗಿ ಹಾರೈಕೆಯನ್ನು ನೀಡ್ತಾ ಈ ಒಂದು ವೇದಿಕೆಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದೀರಿ ಸರ್. ತಮಗೂ ಮತ್ತು ತಮ್ಮ ಸಹೋದರರಾಗಿರ್ತಕ್ಕಂಥ ಆ, ನರೇಂದ್ರ ಮಂದಲಾರ್ ಅವರಿಗೂ ಮತ್ತು ಕನಕಪ್ಪ ಮಂದಲಾರ್ ಇವರಿಬ್ಬರಿಗೂ ಸಹ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡೋಣ. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಖಂಡಿತ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವುದಾದರೆ ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅವಶ್ಯಕತೆ ಇದ್ದರೆ ಇತರರೊಂದಿಗೂ ಸಹ ಶೇರ್ ಮಾಡಿಕೊಳ್ಳೋ ಕಾರ್ಯವನ್ನು ಮಾಡಿ. ಹಾಗೆ ಧನ್ಯವಾದಗಳು ಎಲ್ರಿಗೂ.